ಸಂಕ್ರಾಂತಿ ಬಂತು ರಥೋ ರಥೋ. ಎಲ್ರಿಗೂ ಸಂಕ್ರಾಂತಿ ವರ್ಷದ ಮೊದಲ ಹಬ್ಬವಾದ ಈ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಫ್ರೆಂಡ್ಸ್, ಇದು ನೋಡಿ ನಮ್ಮ ಮನೆಯಲ್ಲಿ ಭೋಗಿ ಹಬ್ಬ ಯಾವ ರೀತಿ ಆಚರಣೆ ಮಾಡಿದ್ದೀವಿ, ನಮ್ಮ ಮುದ್ದು ಮಕ್ಕಳಿಗೆಲ್ಲ ಯಾವ ರೀತಿ ಭೋಗಿಯ ಉಡುಗೆ ತೊಡುಗೆ ತೊಡಿಸಿ ಆ ಹಬ್ಬವನ್ನು ಆಚರಿಸ್ತೀವಿ ಅಂತ ತೋರಿಸ್ತಾ ಇದ್ದೀನಿ. ಅದರೊಂದಿಗೆ ಈ ಹಬ್ಬ ಏನು, ಈ ಹಬ್ಬ ಯಾಕೆ ಆಚರಣೆ ಮಾಡ್ತೀವಿ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊಟ್ಟ ಮೊದಲಿಗೆ ದಕ್ಷಿಣ ಭಾರತದ ಪ್ರಮುಖ ಸುಗ್ಗಿ ಹಬ್ಬವಾದ ಈ ಹಬ್ಬ ಸಂಕ್ರಾಂತಿ ಹಬ್ಬ. ಇದನ್ನು ಪೊಂಗಲ್ ಅಂತೂ ಕರೀತಾರೆ. ಬೇರೆ ಬೇರೆ ಧರ್ಮದವರು ಇದನ್ನು ಬೇರೆ ಬೇರೆಯಾಗಿ ವರ್ಷದ ಮೊದಲ ಹಬ್ಬವನ್ನು ಆಚರಣೆಯನ್ನು ಮಾಡ್ತೀವಿ. ಈ ಹಬ್ಬ 4 ದಿನಗಳ ಕಾಲ ನಡೆಯುವ ಈ ಹಬ್ಬ. ಈ ಸಂಕ್ರಾಂತಿ ಉತ್ಸವದ ಮೊದಲ ದಿನ ಆಚರಣೆ ಮಾಡುವುದೇ ಈ ಭೋಗಿ. ಹೌದು, ಭೋಗಿ ಅಂದರೆ ಏನಪ್ಪ? ಭೋಗಿ ಅಂದರೆ ಹಳೆಯದನ್ನೆಲ್ಲ ತೊರೆದು ಹೊಸದನ್ನು ಬರಮಾಡಿಕೊಳ್ಳುವ, ಅಂದರೆ ಪ್ರಕೃತಿಗೆ ಕೃತಜ್ಞತೆಯನ್ನು ಸಲ್ಲಿಸುವುದೇ ಈ ಭೋಗಿ ಹಬ್ಬ. ಭೋಗಿ ಎಂಬುದು ಕೇವಲ ಬೆಂಕಿ ಹಾಕುವ ಹಬ್ಬ ಅಲ್ಲ, ಇದು ನಕ್ಷತ್ರ ಮತ್ತು ಭೂಮಿಯ ನಡುವಿನ ನಂಟು. ಹಳೆಯ ಕರ್ಮಗಳನ್ನು ಸುಟ್ಟು ಹಾಕಿ ಉಜ್ವಲ ಭವಿಷ್ಯದತ್ತ ಸಾಗುವ ನಕ್ಷತ್ರಗಳೇ ನಮಗೆ ನೀಡುವ ಸಂಕೇತವಿದು. ಫ್ರೆಂಡ್ಸ್, ಈ ಭೋಗಿ ಹಬ್ಬ, ಸಂಕ್ರಾಂತಿ ಹಬ್ಬ ಯಾವ ರೀತಿ ನಾವೆಲ್ಲ ಆಚರಣೆ ಮಾಡ್ಕೋತಾ ಬಂದೀವಿ ಅಂತಂದರೆ, ಸಂಕ್ರಾಂತಿ ಹಬ್ಬದ ದಿನ ಸಂಕ್ರಾಂತಿ ದೇವತೆ ಶಂಕರಾಸುರ ಎಂಬ ರಾಕ್ಷಸನ ಸಂಹಾರ ಮಾಡಿ ಭೂಮಿಯನ್ನು ರಕ್ಷಿಸಿದ ದಿನ ಅಂತ ಹೇಳ್ತಾರೆ. ಅಲ್ಲದೆ ಇನ್ನೊಂದು ನಾವು ನೋಡಬೇಕಾದ್ರೆ, ಸೂರ್ಯನು ತನ್ನ ಮಗ ಶನಿಯ ಮನೆಗೆ ಪ್ರವೇಶಿಸಿದ ಈ ಮಕರ ರಾಶಿಯ ದಿನವೇ ಮಕರ ಸಂಕ್ರಮಣ ಅಂತ ಹೇಳ್ತಾರೆ. ಹೌದಪ್ಪ, ಇದನ್ನು ಹಳ್ಳಿ ಕಡೆ ಎಲ್ಲ ಈ ಥರದ್ದೆಲ್ಲ ನಾವು ಹಳ್ಳಿಯ ಸೊಗಡಿನ ಬಗ್ಗೆ ಏನು ಹೇಳಬೇಕಂತಂದರೆ, ಈ ದಿನ ರೈತರು ಮಳೆಯ ದೇವನಾದ ಇಂದ್ರನನ್ನು ಪೂಜೆ ಮಾಡ್ತಾರೆ. ಯಾಕಂದರೆ ಇಲ್ಲಿವರೆಗೆ ನೀನು ಉತ್ತಮ ಮಳೆ ಮತ್ತು ಬೆಳೆ ನೀಡಿದ್ದಕ್ಕಾಗಿ ಆ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವುದರ ಮೂಲಕ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಈ ಹಬ್ಬ ಕೆಲವೊಂದು ಕಡೆ ಎಲ್ಲ ಹೆಂಗೆ ಆಚರಣೆ ಮಾಡ್ತಾರೆ ತಿಳ್ಕೊಳ್ಳೋಣ. ಮುಂಜಾನೆ ಮನೆ ಮಂದಿಯೆಲ್ಲ ಸೇರಿ ಭೋಗಿ ಮಂಟಲು ಅಥವಾ ಭೋಗಿ ಬೆಂಕಿಯನ್ನು ಹಾಕಿ ಅದಕ್ಕೆ ಹಳೆ ವಸ್ತುಗಳನ್ನು ಅರ್ಪಿಸ್ತಾರೆ. ಈ ಹೊಗೆಯು ದುಷ್ಟಶಕ್ತಿಗಳನ್ನು ನಾಶಪಡಿಸುತ್ತದೆ ಎಂಬ ನಂಬಿಕೆ ಇದೆ. ಮನೆಗಳಲ್ಲಿ ತಾಜಾ ಈ ವರ್ಷ ಬೆಳೆಯಾದ ತಾಜಾ ಈ ಥರದ ಎಲ್ಲ ದವಸ ಧಾನ್ಯಗಳನ್ನು ತಂದು ಅದರಿಂದ ಸಿಹಿ ತಯಾರಿಸಿ ಎಲ್ಲ ಮನೆ ಮನೆಗಳಿಗೆಲ್ಲ ಹಂಚಿ ಈ ಹಬ್ಬವನ್ನು ಸಂಭ್ರಮಿಸಲಾಗ್ತದೆ. ಅಲ್ಲದೆ ಈ ವರ್ಷ ಹೊಸದಾಗಿ ಇರುವ ಎಲ್ಲ ಮಕ್ಕಳಿಗೂ ಈ ರೀತಿ ಭೋಗಿ ಹಬ್ಬ ಇವೆಲ್ಲ ಹೊಸ ಹೊಸ ದವಸ ಧಾನ್ಯಗಳೊಂದಿಗೆ. ಈ ಕೆಲವೊಂದು ರಾಜ್ಯಗಳಲ್ಲಿ ಭೋಗಿ ಅಂದರೆ, ಸಂಕ್ರಾಂತಿ ಅಂದರೆ ಪತಂಗ ಹಾರಿಸೋದು ಅಂತ ಹೇಳ್ತಾರೆ. ಸೊ ಇದು ಪತಂಗವನ್ನು ಮುಗಿಲೆತ್ತರಕ್ಕೆ, ಬಾನೆತ್ತರಕ್ಕೆ ಹಾರಿಸುವ ಹಬ್ಬ ಕೂಡ ಆಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ನಮ್ಮ ಮನೆಯಲ್ಲಿ ಮಕ್ಕಳೊಂದಿಗೆ ಆಚರಿಸಿದ್ದೀವಿ ಈ ಹಬ್ಬ. ಅಲ್ಲದೆ ಈ ಹಬ್ಬದ ಮಹತ್ವವನ್ನು ತಿಳ್ಕೊಂಡಿದ್ರಿ. ಯಾರೆಲ್ಲ ಹೊಸದಾಗಿದ್ದೀರಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. Thank you for watching. Happy Sankranti. ತಿಳ್ಕೊಳ್ಕ ಗೊಡ್ ಗೊಡ್ ಬೋಲ.